ಬಾಳ ಬೆಳಗುಂದಿ, ಬಾಳ ನಿಟ್ನಾಳ್ ಟ್ರೆಂಡಿಂಗ್ ಸಾಂಗ್, ಶಾ ಯೂಟ್ಯೂಬ್ ಶಾರ್ಟ್ಸ್, ಇನ್ಸ್ಟಾಗ್ರಾಮ್ ರೀಲ್ಸ್ ಅವೆಲ್ಲ ಹಾಕು.
ಹ್ಮ್ ಜನಪದ ಜನಪದ
ಜನಪದ ಶಾರ್ಟ್ಸ್.
ಬಾತ್ ಬಿಡು ಮಾರ್ರೆ, ಬಾ ಇಬ್ರು ಬಾ.
ಯೂಟ್ಯೂಬ್ ಚಾನಲ್ ಮಾಡಮೇನ್?
ಅದು ಸ್ವಲ್ಪ ಜನಪದ ಮಾಡಮ್ ಈಗ.
ಮಾಡಪ್ಪ, ನಂಬಲ್ಲಿ ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರ ಸ್ವಲ್ಪ ಏನನ್ನ ಆತ್ ನೋಡ್.
ಆಯ್ತಾಯ್ತು ಬಾ, ಫಸ್ಟ್ ಕೂಡ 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 ನಳ್ಳಿಗೆ ಅಸಕ್ ನಳ್ಳಿಗೆ ಲೈನ್ ಹಿಡಿಸಿನಿ ಈಗ. ಮಂಡಲ್ ತಂಬರ್ತಾನ ತಂದನ ಅಸ್ಲಕ್ಕಿಲ್ಲ ಲೈನ್ ಹಿಡಿಸಿನಿ.
ಏ ಮಂಡಳ ಮಂಡಳ ತಂದಾಕ್ಲೆ.
ತಂಬರಪ್ಪ ರವಿ ರವಿ ತರಕ ಬಾ ಇಲ್ಲಿ ಕೂಡ.
ರೊಕ್ಕ ಆಗಲ್ಲ.
ಆಯ ರೊಕ್ಕ ಅಂದ್ರ ಕೊಡಲ್ಲ.
ಯಾಕೆ? ಆ
ಬೇಕಾಗ್ಯಾವ ರೊಕ್ಕ.
ಜಾತ್ರೆ ಜಾತ್ರೆ
ಯಾಕೆ ಬೇಕಯ್ಯ?
ಟಾಪಪ್ ಮಾಡ್ಸದ ಅಲ್ಲಿ ಹೇಳ, ಅದು ಜಾಯಿನ್ ಆಗಾನ.
ಒಂದ್ ಒಂದ್ ಸೇರ್ ಮಾಡ್ಕಲ್ಲ ಏನ್? ಇಲ್ಲ, ಏನ್ ಬತ್ಲ?
ಅಂದ್ರೆ ಗುಡಿ ತೊಳದ್ರ.
ಅಲ್ಲಿ ಹೋಗಂಟ್ರ ಅಲ್ಲಿ ಜಾಯಿನ್ ಆಗಾನ ಅವ್ರಿಗೆ ರೇಷ್ಮೆ ನೋಡ್ಕೊತ.
ಒಬ್ರು ಬಂದಿಲ್ಲ, ಬರ್ತಾರೆ ಇವಾಗ.
ಅಯ್ಯೋ, ಅಲ್ಲಿ ಸುಮ್ಮನೆ ಹೊಂಟ್ರಿ ನನ್ನ ಇಟ್ಟಕ್ ಹಂಗಾದ್ರ.
ಏ ಈಗ ಈಗ ಸ್ಟಾರ್ಟ್ ಮಾಡಿಲ್ಲ. ಇಲ್ಲ, ಇನ್ನ ಈಗ ಸ್ಟಾರ್ಟ್ ಮಾಡಿ ಅಂದೆ.
ನನಗೆ ಬಾಯ್ ಸುಮ್ಮನೆ ನೋಡ್ರಿ.
ಬಾಳು ನೇಪಲ್ ನಿಮ್ಮ ತುಳು ನೇಪಲ್ ಹೊಡ್ರ ಆಯ್ತು ಬಾ.
ಏನ್?
ಇಲ್ಲಿ ಸ್ವಲ್ಪ ಬಾ, ಇಲ್ಲಿ ಕೊಡನ್ ಕೂಡ ನೀನು.
ಎಲ್ಲ ಏನ್ ಹೇಳಕತ್ತಿ ಎಲ್ಲ ಹಂಗೆಲ್ಲ ಅಲ್ಲವು.
ಹ್ಮ್, ಆಯ್ತಾಯ್ತು, ನಾ ಎಲ್ಲ ನಾ ಎಲ್ಲ ಹೇಳ್ತೀನಿ ಬಾ.
ಅಲ್ಲಿ ನಮ್ಮ ಮಾಮ ಒಂದ್ ಚಾ ಚಾ ಬಿಸ್ಕಿಟ್ ಹೇಳಿದ್ರೆ ಹತ್ತು ಚಾನಲ್ ಐದು ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆದ್ರು.
ಆಯ್ತು, ನಾ ಸಂಜೆ.
ಈ ಸತಿ ಏನ್ ಹೇಳ ಅಂದ್ರೆ ಒಂದ್ ಮಾಜ್ ಹೇಳ, ಮಾಜ್ ಹೆಸರು ಸ್ವೀಟ್.
ಹ್ಮ್
ನೀನು ತಪ್ಪ ಏನ್ ತಮ್ಮ ತಮ್ಮಲ್ಲ.
ಆಯ್ತಾಯ್ತು, ನಾ ತಂಬರ್ತೀನಿ ನೀನು ಹೋಗಿರು.
ಗಾ ಒಂದ್ಸರಿ ಮಂಡಳ ಏನನ್ ಜ್ಯೂಸ್.
ಇಲ್ಲ, ಕುಡ್ಮೇಲೆ ಮಾಡ್ಲಿಲ್ಲ ನಾನು.
ಹಾ ಹಾ ಹಾ.
ಅವು ನನ್ ಸಲ ಹೇಳಲ್ಲ, ನಾನ್ ಸಣ್ಣ ಮಾಡಕ್ಕೇನು ಇದಲ್ಲ.
ಲೇ, ನಿಂದ್ ಪಕ್ಕ ಆತ್ಲೋ ಇಲ್ಲ ಡೀಲ್ ಆತ್ದು? ಪಕ್ಕ ನಿನ್ ಬುಟ್
ಇರ ಐದು ರೂಪಾಯಿ ನೋಡಪ್ಪ.
ನಾನ್
ನಿನ್ನ.
ಆಯ್ತು, ಏನ್ ಏನ್ ಕುಡಿತೀವ ಚಾ?
ಮಾಡಕ್ಕೇನು ಇದಲ್ಲ.
ಮತ್ತೆ ಮತ್ತೆ ಚಾ ಕುಡಿ ಅಂತ ಅಂದಲ್ಲ ಮತ್ತೆ.
ಮೊದಲೇ.
ಇಲ್ಲ ತಗೊಂಬಂದಿಗ.
ಒಬ್ರು ಬರ್ರಲ್ಲ ಯಾಕ? ಒಬ್ರು ಬರವಲ್ರ ಹಂಗ?
ಇಲ್ಲ.
ಹಾ.
ನೀನು ಕರ್ಕೊಂಡ್ ಮಾಡ್ಬೇಕು ಬಗಲಾಗ ಅಂತ ಇಂಟರ್ವ್ಯೂ ಎಷ್ಟ್ ಮಂದಿ ಬರ್ತಾರ ಅಂತ ನಮ್ಮ ಮನೆ.
ಬಂದ ಯಾರೋ ಒಬ್ಬ ಬಂದ ನೋಡ್, ಮಾತಾಡ. ಆಯನ ಆಯನ
ಎಷ್ಟ್ ಮಂದಿ
ಅಯ್ಯೋ.
ಒಬ್ಬರು.
ಬ್ರದರ್ ಈಗ ಮೀನ ತರ್ಸು ಮೀನ. ಆ ಮಂಡಳ ತರ್ಸ್ಬೇಕಲ್ಲ ಮಂಡ.
ಮಂಡಳ ತರ್ಸ್ ಮತ್ ನೀನಕ್ಕ.
ತಂಬ ಮಂಡಳ ತಂಬ.
ಹೋಲೆ ಮಂಡಳ ತರ್ಸ.
ಐದು ರೂಪಾಯಿ ತಂಬ.
ಹಾ.
ತಂಬ ಮಾಡಿ ಕೊಡ್ತಾನ ಆಯ್ತು ಮಾಡಿ.
ಮಾಡಿ ನೀನ್ ಮಾಡಕ್ ಮಾಡ್ಕೊಂಬ.
ಒಂದ್ ಸೇರ್ ತಗೊಂಬಂದ್ಬಿಡ.
ಒಂದ್ ಸೇರ್ ತಂಬ ಹಂಗೆ ಗಾಣ ತಂಬ ಗಾಣ ತಂಬ ಆಯ್ತು ಬಿಡ ಹಂಗೆ ಹಿಡಿದು ಬಿಟ್ರೆ.
ಮಂಡ ಮಂಡ ತರಕ್ಕ ಒಯ್ಯನ್ರಿ ನಮ್ ಬೇಟ. ಮೀನುಗಳವ ಮಂಡಳ ಹಾಕ್ತಾವ. ಮಾತಾಡ ಮಂಡಳ ಅಂತ.
ಏ ಮಾತಾಡ್ದೇನು ಏ ನೀ ಅವ್ರ ಮಣ್ಣು ಹಾಕ್ಬೇಕ ಅವ್ರಿಗೆ ಜಾಯಿನ್ ಆಗೋಣ ಇದಕ್ಕೆ ಬಂದು ಜಾಯಿನ್ ಬಟನ್ ಮೆಂಬರ್ಶಿಪ್ ಜಾಯಿನ್ ಆಗಿ ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಹೇಳ, ಮತ್ತೇನಿಲ್ಲ ಎರಡು ಮಾತು.
ಎದಕ್ಕ? ಇಲ್ಲ ಇಲ್ಲ, ಇನ್ನ ಬಂದಿಲ್ಲ. ಇಲ್ಲಿ ಮಂಡಳ ಹಾಕ್ತಿರಿ ಈಗ ಮಂಡಳ ತರ ಕರಿ ಆಯನ್ಲೇ.
ಬಾಯ್ ಬಾಯ್ ಗೆಳೆಯರೇ.
ಖಾನಾಪುರ ಹುಡ್ಗ ನೋಡ.
ನಿಮ್ಮ
ಹಾ ನೀ ಮಾಡ್ಕೊಂತಿರ್ತ ನಲ್ವತ್ನಾಲ್ಕು ಮಂದಿ ಬಂದ್ರ ಆತ ಮಾಡ ಅಷ್ಟ ಮಾತಾಡ್ಕೊಂತಿರ.
ಮಾಡೋದ್ ಹೇಳ್ಕೊಡ್ತೀನಿ ಭಾನುವಾರಿಗೆ. ಇಲ್ಲಿ ಹೊಂಟ್ರ ನೋಡ್ರಿ, ಇವನೇ ನೋಡಿ ವಿಡಿಯೋ ಮಾಡಿ ಎಡಿಟ್ ಮಾಡೋದಲ್ಲ ಇವನೇ. ಏ ಪೇಸ್ ರಿವೀಲ್ ಮಾಡೋ ಬ್ರೋ, ಫೇಸ್ ರಿವೀಲ್. ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ. ಮೀನಾನ ಇಡಮ್ ತಾಂಬಲ ತಾಂಬ ತಾಂಬ ಸೀರ ಮಾಡ. ನೋಡಿ ಫ್ರೆಂಡ್ಸ್, ಇಲ್ಲಿ ಯೂಟ್ಯೂಬ್ ಚಾನಲ್ ಯಾರ ಮಾಡೋದಂತ ನೋಡಿ. ಇಲ್ಲಿ ಟ್ಯಾಗ್ಸ್ ಹಾಕ್ಬೇಕು, ಇಲ್ಲಿ ಕೀವರ್ಡ್ಸ್ಗಳು ಇಲ್ಲಿ ಕಾಣ್ತಿರ್ಬೋದು. ಇಲ್ಲಿ ಕಮೆಂಟ್ ಮಾಡಿ ಬ್ರದರ್, ಏನೇನ್ ಹಾಕ ಕಮೆಂಟ್ ಮಾಡಿ. ಹೊಸ ಚಾನಲ್ ಮಾಡ್ತಿದ್ದ ಇಲ್ಲಿ, ಹೊಸ channel Kannada bro, Kannada language. Advance setting ಹೋಗಿ.
ಬಂದ್ರಿಲ್ಲ.
ಏ ನಿಂದು ಕ್ಯಾಟಗರಿ ಯಾವ್ದು ಮಾಡಮ್ಮ? ಯಾವ ಯಾವ ತರ ಮಾಡ್ತೆ ಎಡಿಟಿಂಗ್?
ನಾನು ಜನಪದ ರೀಲ್ಸ್ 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 ಮಾಡ್ತೀನಿ.
ಹಾ ಆ ನೀನು ಪೇಸ್ ಮಾಡ, ಫೇಸ್ ರಿವೀಲ್ ಮಾಡ ಇದೆ ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ಅಂದ್ರ ಜನಪದಕ್ಕ ಕ್ಯಾಟಗರಿ ಯಾವ್ದು ಬರ್ದ? ಹೇ ಅಚ್ಚ ಬ್ರೋ, ಕನ್ನಡ ಕನ್ನಡ ಓನ್ಲಿ. ಚೆನ್ನಾಗಿದ್ದೀವಿ. ನಮ್ದು ಒಂದ್ ಆನೆ ಐತಿ ಇಲ್ಲಿ ಇದೆ ನೋಡು ಆನೆ, ಆನೆ ನೋಡಿದ ಆನೆ.
ಏ ನೀಕಿಂತ ಫಸ್ಟ್ ಮಾಡೋಣ. ಏ ಅಣ್ಣ, ಯಾನಪ್ಪಿನ ಬಂದ್ ನೋಡ್ರ ಯಾಕೆ ಸುಮ್ ಕುಂತಿರ ಜಿಗ್ಗಿ ಗಮ್ಮತ್ತಾಗತ್ತ ಏನಾರ
ಇದೆ ನೋಡ ಸೊಪ್ಪು ಸೊಪ್ಪು ಇಲ್ಲ.
ಬಾಯ್ ಮೀನ.
ಏ ಮೀನ ಮಂಡಳ ಹಾಕು ಮಂಡಳ ಪ್ಲಾನ್ ಆಗ್ತಾರ ಆದ್ರೆ ಬಿಡಿ. ನಾವು ಸಾಗುವಲ್ಲ ಸಾಗು.
ಲೈಕ್ ಮಾಡಿ ಗೈಸ್. ಇವನು ರಕ್ಷು ಅಂತ ಅವನು ಹೊಟ್ಟಿ ನೋಡಿ ಏಟು ಏಟಿದೆ ಹೊಟ್ಟಿ.
ಏನು ತಲೆ ಆಡ್ಸಕತ್ತ ಜಗ್ಗಿ
ಆ ಇಬ್ರು ಸೇರಿದ್ರೆ ಹೊಟ್ಟಿ ಶಾಗಲ್ಲ ಆಟ ಏಟಿದ ನೋಡು ಬ್ರೋ ಇವನು.
ಸಕತ್ತ ತಲೆ.
ಬ್ರೋ ಎಲ್ಲರೂ ಲೈಕ್ ಮಾಡಿ ಬ್ರೋ. ಇಲ್ಲಿ ಬ್ರೋ ಮಂಡ ಆಗ್ತಿದ್ದಾನೆ ಮೀನ್ಗೆ. ಇವನು ದಪ್ಪ ನಮ್ಮ ಊರಲ್ಲಿ ಯಾರಿಲ್ಲ ಬ್ರೋ. ಇವನ್ನ ಎಲ್ಲಾದ್ರೂ ನೋಡಿದ್ರೆ ಹೇಳಿ ಬ್ರೋ.
ಮೀನು ಕೇಳ್ತಿಲ್ಲ ಅಂತ ಯಾರು ಇಟ್ಟಿಲ್ಲ ಸರ್, ಎಷ್ಟು ಇಟ್ಟು
ಕ್ಯಾಟಗರಿ ಯಾವ್ದು ಬರ್ತದೆ? ಹಾ ಅಲ್ಲ,
ಏನ್ ಸುಡ್ಗಾಡ?
ಕ್ಯಾಟಗರಿ ಯಾವ್ದು ಬರ್ತಾವ ಆದ್ರಲ್ಲ
ಮಾಮ ಎಕಡೆ ಹೋದ?
ಮಾಮ ವಾದ ಅಲ್ಲಿ ಬರ್ತಾನ ತಡಕ.
ಇಲ್ಲಿ ನೋಡಿ ಬ್ರೋ, ಇವರು ಮಂಡಳ ಆಗ್ತಿದ್ದಾರೆ. ಇನ್ನೊಂತ ದಪ್ಪ ಹೊಟ್ಟಿ ಯಾರ್ದಿಲ್ಲ ಬ್ರೋ ನಮ್ಮ ಊರಲ್ಲಿ.
ಲೈಕ್ ಹೊಡಿ ಬ್ರೋ. ಫ್ಲವರ್ ಲೈಕ್ ಕ್ಯಾಟಗರಿ ಯಾವ್ದು ಮಾಡ್ಬೇಕು? ಕ್ಯಾಟಗರಿ ಯಾವ್ದು ಸೆಲೆಕ್ಟ್ ಮಾಡಮ್? ಇದು ರೀಲ್ಸ್ ಅಂದ್ರೆ ಗೊತ್ತಿಲ್ಪ, ರೀಲ್ಸ್ ಯಾವ್ದು ಎಂಟರ್ಟೈನ್ಮೆಂಟ್ ಮಾಡವ. ಏ ಮೂವೀಸ್ ಅಲ್ಲ, ಎಂಟರ್ಟೈನ್ಮೆಂಟ್.
ಇಲ್ಲ ಸಾರ್ಟ್ ಸಾರ್ಟ್ ಇಲ್ಲಿ ಗೊತ್ತು ಹಾಕ.
ಸ್ಪೋರ್ಟ್ಸ್ ಅಂದ್ರೆ ಅದು ಕ್ರಿಕೆಟ್ ಅದ್ ಬಗ್ಗೆ ಆಯ್ತು.
ಮತ್ತೆ ಹೆಂಗದ?
ಹಾ,
ಕಾಮಿಡಿ ಮೂವೀಸ್ ಅಂದ್ರೆ ಸಾಂಗ್ ಐತೆ ಯಾವಾಗ
ಯೋಸ್ ಮೀನು ಕಲಸ ಮಾಡಿದ್ವು ಅಲ್ಲೇ ಎಲ್ಲ ಸಿಗ ನೋಡಿ ಬ್ರದರ್, ನೀನಂತೂ ಬಾಯಿ ತುಂಬಾ ಆಗಿಬಿಡ ಒಂದ್ ಐದಾರು ಮೀನ್ಲಿಂದ.
ಕಾಣಂಗಿಲ್ಲ.
ಆದ್ರೆ ದೇವ್ರ ಬಾಯಿ ಅದ, ತಿನ್ನಂಗಿಲ್ಲ ಯಾರು.
ಇವರು ಎಲ್ಲಾದ್ರೂ ಸಿಕ್ಕರೆ ಕಾಲ್ ಮಾಡಿದ್ರು ಫೋನ್ ನಂಬರ್ ಕೊಡ್ತೀವಿ. ಇವರು ಊ ತಪ್ಪಿ ಬಂದಿದ್ರೆ ನಿಮ್ದು ಯಾವ ಯಾವ ಇವ್ರನ್ನೆಲ್ಲ ಇವ್ರ ಇವ್ರನ್ನ ಎಲ್ಲಾದ್ರೂ ನೋಡಿದ್ರೆ ಫೋನ್ ಮಾಡಿ ಬ್ರೋ, ಫೋನ್ ನಂಬರ್ ಹಾಕ್ತೀನಿ. ನಮ್ಮೂರಿಗೆ ಬಂದು ಮೀನ ಮೀನಿಗೆ ಮಂಡಳ ಹಾಕ್ತಿದ್ದಾನೆ ಬ್ರೋ.
ಕಾಣಲ್ಲ ಮೀನು ಮಾಮನದ್ರಾಗ.
ಇಪ್ಪತ್ತು
ಎಂಟರ್ಟೈನ್ಮೆಂಟ್ ಮಾಡ ಅದಕ್ಕೆ ಕಾಣ. ಏ ಮೀನ ಕಾಣಪ್ಪ ಫೋನ್ಯಾಗ, ಕ್ಯಾಮ್ರಾ ಅಷ್ಟು ಕಷ್ಟ ಆದಿದೆ.
ಏನಾರ ಮಾಡಮ್ಮ.
ಎಲ್ಲ ಯಾನ ತಿಂತಾವ ನೋಡವಾಗ ಮೀನು ಮಗನು ಕಲಸ ಮಾಡ್ತಾವ, ಒಂದ್ ನಿಮಿಷ ಆಗಲ್ಲ ನೋಡಿ ಈಗ ಎಷ್ಟು ಒದ್ದಾಡ್ತಾವ. ಸ್ವಲ್ಪ ಕೆಳಗ್ ಹೋಗಿ ಮಾಡಮ್ ಭಾರಿ ಅಲ್ಲ ಕಲಸ ಮಾಡ್ತಾವ ಮಗನು ಮೀನ.
ಮತ್ತೆ ಬಿದ್ದಿಗೆ
ಅಷ್ಟು ಹಸುವಾಯದ್ ಪಾಪ. ಇಂಥ ಇಂಥವ್ರನ್ನ ಬೆಳೆಸಿ ಬ್ರೋ. ನೋಡಿ ಮೀನಕ್ಕ ಮಂಡಳ ಹಾಕಿ ಒಂದ್ ಶೇರ್ ಮಂಡಳ ತಂದು
ನಾನು ಹಾಕಿ ನೋಡಿ ಫೋನ್ ಲೇಟ್ ಕೊಡಕ್
ಹಾಕೋತನ. ಇಂಥವ್ರನ್ನ ಬೆಳೆಸಿ ಬ್ರೋ. ಬಟ್ಟೆ ಬಿಚ್ಚಿ ಕುಣಿಯರ್ನ ಬೆಳೆಸ್ತಾರ.
ಕಾಣ್ತಾವ ಇಲ್ಲ ಈಗ.
ಕರ್ಕ ಕರ್ಕ ಯಾವ ಕಣ ಕರ್ಕ ಹಂಗೆ ಬರ್ತಾನೆ.
ಹುಡುಗಿಯರಿದ್ರೆ ಅಲ್ಲೇ ಕಾಣ್ತಾವ ನೋಡಿ. ಈಗ ಈಗ ಹೆಂಗ್ ಕಾಣಲ್ಗ ಮನಾರ್ ನೋಡಿ ಬ್ರದರ್, ಎಷ್ಟು ಒದ್ದಾಡ್ತಾವ ಮೀನಾಗ.
ಹಂಗಲ್ಲ, ಯಾರನ್ನ ಬರ್ತಾರ ನೋಡ, ಹಂಗೆ ಕರ್ಕತ್ತೀವಿ ಒಳಗ. ರಿಕ್ವೆಸ್ಟ್ ರಿಕ್ವೆಸ್ಟ್
ಬಿಟ್ಟಿದ್ದು ಐದೇ ಮೀನ, ಅದ್ರಲಿಂದ ಈ ಬಾಯಿ ತುಂಬ ಇದಾವ ಮೀನ ಫುಲ್ಲು. ಯಾವ ನಮೂನಿ ಬರ್ತಾವ ನೋಡಗ ದೊಡ್ಡವು ಅಂದ್ರ ಒಳಗೆ ಇರ್ತಾವ ಮಗನ ದೊಡ್ಡವು. ಒಂದ್ ಎಳ್ಕಂದ್ವನ ಹೊಡಿವತ್ತಾವ ನೋಡವ, ಹೆಂಗ್ ಎಳ್ಕೊಂಡ್ ಹೊಡಿವತ್ತಾವ ನೋಡಿ. ಏಸವಾಗ ಮೀನ ನೋಡಿ ಬ್ರದರ್ಗ, ಎಲ್ಲ ಬಾಯಿ ತುಂಬ ಇದಾವೆ, ಬಾಯಿ ತುಂಬ.
ಆದ್ರೆ ಈಸ್ ಬರಲ್ಲ ಬ್ರೋ ಇವನು, ಸ್ಕೋಪ್ ಹಾಕಿ ನೋಡ್ತಾನೆ.
ಇದು ದೇವ್ರ ಬಾಯಿ, ಇದು ದೇವ್ರ ಬಾಯಿ ಬ್ರೋ, ಯಾರು ತಿನ್ನೋ ಮೀನು.
ತಿಂತೀರ ಲೈಕ್ ಮಾಡಿ.
ಹಂಗಾಗಿ ಎಲ್ಲ ಜಾಸ್ತಿ ಆಗಿಬಿಟ್ಟಾವ ಮೀನ. ಒಂದಿನ ನಾವೇ ಬಲೆ ಹಾಕ್ಬಿಡ್ಬೇಕು ಇಲ್ಲ ಮೀನುಗಳಿಗೆ.
ನೋಡಿ.
ಬ್ರೋ ಹಾಕಿ ಬ್ರೋ ಮಂಡಳ, ಏನ್ ಕಾಣ್ತಾ ಇಲ್ಲ.
ಬ್ರೋ.
ನಮ್ಮ ಮಾಮನ ಕ್ಯಾಮ್ರಾ ಅಷ್ಟು ಕಷ್ಟ ಅದ. ಫೋನ್ ಮನುಷ್ಯ ಬೇರೆ ಕಡೆ ಹೋಗ್ಯಾನ.
ನೀ ಶಡಗೆ ಅನ್ಬೇಕು.
ಹಲೋ ಬ್ರದರ್,
ಲೈಕ್ ಮಾಡಿ.
ಕಮೆಂಟ್ ಮಾಡಿ ಬ್ರದರ್, ಕಮೆಂಟ್. ವಿಡಿಯೋ ಹೇಗೈತಿ?
ಏ ಗಾಂಡು ಸುಳ ಮಕ್ಕಳೇ, ಮಾಡೋದ್ ಮಾಡ್ರಿ, ಮಾಡ್ಲಾರ್ದ್ ಮಾಡ್ಬಾರ್ರಿ.
ಕಮೆಂಟ್ ಹಂಗ ಮಾಡ್ಬೇಕು ಅವ್ರು.
ಅಂತ ಹಿಂದಿದವರು ಕಮೆಂಟ್ ಮಾಡಕ್ ಹೋತಾರ, ನಮ್ ಕನ್ನಡದವ್ರ ಯಾರ ಎಲ್ಲ ಯೂಸ್ ಮಂದಿ ಐತಿ. ಹಾ, ಕನ್ನಡಿಗರಿದ್ರೆ ಕಮೆಂಟ್ ಮಾಡಿ ಜೈ ಕರ್ನಾಟಕ.
ಸಾವ್ ನೋಡ್ಲಿ ಫುಲ್ ಮೀನು.
ಏನ್ಗ ಎಲ್ಲ ಒಂದ್ ನಿಮಿಷ ಆಗಲ್ಲ, ಎಲ್ಲ ತಿಂದೇ ಬಿಡ್ತಾವ ಮಗನು. ಅಷ್ಟು ಹಸುವಾಗ್ಯದ ಅವಕ್. ಅಂದ್ರ ದೋಸ್ತ, ನೀ ಮಂಡಳ ಹಾಕ್ ಕುಂತಲ್ಲ, ನಿನಗೆ ವರ್ಷದಾಗ ಎರಡು ಮಕ್ಳ ಆತಾವ ತಗೋ.
ನಿನಗೆ ಬಾರಿ ಬಾರ್ದು ಬಾ ನೀನು ಬಾ ಉಸ್ತುಣಿ.
ಲೈವ್ ಆಗ್ಯಾರ ಅವ್ರು.
ಇಪ್ಪತ್ತು ಮಂದಿ ಆರ್ಲೈ.
ಎಲ್ಲಿ ಹೋಗಿದ್ರಿ
Okay bro, like done brother. G K S Kannada.
ಯಾಕೆ? ಏನ್
Mysore Pak ಏನು ಬ್ರೋ?
ರೊಟ್ಟಿ
ಮೈಸೂರು ಪಾಕ್, <laughs> ಮೈಸೂರು ಪಾಕ್ ಅಂತೆ, ಮೈಸೂರು ಪಾಕ್. ಅಬ್ಬೋ, ದೊಡ್ಡದು ಹೋಯ್ತು ಮೀನ.
ಎದಕ್ಕ ಹೆಂಗೆ ಕೇಕರ್ಲ?
ಮೈಸೂರು ಪಾಕ್ ಹಲ್ವಾ ದೋಸೆ ಏನು ಬ್ರೋ ಹಂಗಂದ್ರೆ?
ಫೋನ್ ಅದ ನಿಂದಿಲ್ಲ?
ಹಾ ಹ್ಮ್
ಫೋನ್ ಅದ ತೋರ್ಸ್.
ದಬ್ಬು ಬರ್ತೀನಿ ಅಂತಿದ್ದ.
ಅದು ಏನ್ ಮಂಡಳ ಎಲ್ಲ ಕಲಸಾಗ ಒಂದ್ ನಿಮಿಷ ಆಗಲ್ಲ, ಎಲ್ಲ ಕಲಾಸ್ ಮಂಡಳ ಕಲಸ್ ಖಾಲಿ. ನನ್ನ ನನ್ನ ಮೇಲೆ ಯಾಕೆ ಹಾಕೂತ್ ನೀನು?
ಖಾಲಿ ಖಾಲಿ ಎಲ್ಲ ಖಾಲಿ.
ಹೋಗೋದು
ಸತ್ತರ್ಗೆ ಹಾಕಿದಂಗ ಹಾಕೂತಲ್ಲ ಬ್ರೋ ನನ್ನ ಮೇಲೆ. ಬ್ರದರ್, ಊರು ನಮ್ದು ಯಾದಗಿರಿ. ಅಲ್ಲೇ ಆಯ್ಪ
ಆ ಕಡೆ ತೋರ್ಸ್ಲಾ ನಾ ಫುಲ್ ಎಲ್ಲೆಲ್ಲಿ ಹೋಗೈತಿ ನೋಡ್ ಸ್ವಲ್ಪ.
ಎಲ್ಲಿ ಹೋಗಿತ್ಯಾ ನೋಡು, ಎಲ್ಲ ಕಾಣ್ತಿದ್ದೆ ಎಲ್ಲ. ನಿನ್ ನಿನಗ ಉರ್ಸುರು ಪುಣ್ಯ ಬರುತ್ತೆ ತಗೋ ಬ್ರೋ.
ಈ ಕಡೆ ತೋರ್ಸು, ಈ ಕಡೆ ತೋರ್ಸು, ಈ ಕಡೆ ತೋರ್ಸು, ಈ ಕಡೆ ಈ ಕಡೆ ನಾನು ಕಡೆ ತೋರ್ಸು ಬ್ರೋ. ಇವನಿಗೆ ಈಜಾಡಕ್ ಬರಲ್ಲ ಬ್ರೋ, ಹೆಂಗ್ ಕೂತಿದ್ದಾರೆ ನೋಡಿ ಬ್ರೋ.
ಬ್ರೋ, ಈ ಮೀನ ಹಿಡಿದು ಏನ್ ಮಾಡೋಣ ಹೇಳಿ? ಫ್ರೈ ಮಾಡೋಣ, ಏನ್ ಮಾಡೋಣ? ಇಷ್ಟೊತ್ತು ಊಟ ಹಾಕಿದೀವಿ, ಈಗ ಬಲಿ ಹಾಕ್ಬೇಕು ಬಲಿ.
ಸರಿ ನೋಡ್ಲೆ ನೋಡದ. ಬೇಡ.
ಏ ಬ್ರೋ, ಖಲಾಸ್ ಪನ್ನಿನೇ ಒಕ್ಕಟ್ಟು ಬಿಟ್ಟ ನಮ್ ಬ್ರದರ್.
ಇರ್ಲನ್ ತೆಗಿ, ಅದು ಇದು ತೆಗಿ, ಅದ್ರ
ಇಲ್ಲ ಬ್ರೋ, ಮೀನು ಹಿಡಿಯಲ್ಲ, ದೇವ್ರ ಬಾಯಿ ಐತೆ ಅದು, ಸುಮ್ನೆ ಅಂದೆ. ಹಿಡಿಬೇಕೆಲ್ಲ ನಾವೇ, ದೇವ್ರ ಬಾಯಿ ಐತೆ ಅಂತ ಸುಮ್ನೆ ಬಿಟ್ಟಿವಿ. ನೋಡ್ಬೇಕು, ಇಲ್ಲಿ ಇದಾನಲ್ಲ ಇವನೇ, ಇವನ್ ಒಬ್ಬನೇ ಬಿಟ್ಟು, ಇವನು ಒಬ್ಬನೇ ಹಿಡಿಯೋ
ಯಾ ಮಾತಾಡಕತ್ತ ಏನ್ ಕೂಡ ಅಲ್ಲ
ಕರಿ ಯಾವಕನ ಕರೆ.
ವಾಯ್ಸ್.
ಬ್ರೋ. ಇಡೀ ಗಂಬೋ ಗಾಣ ನೀವು ಬ್ರದರ್. ಇವನ್ ಒಬ್ನೇ ನೋಡು, ತಿನ್ನವು ತಿನ್ನವ ಅಂತಂದ್ರೆ ಇವನ್ ಒಬ್ನೇ ಮೀನ.
ಮೀನು ನಮ್ಮೂರಲ್ಲಿ.
ಏನು ದೇವ್ರ ಬಾಯಿ ಅಂತಂದ್ರು ಕೇಳಲ್ಲ, ತಿಂತ ತಿಂತಾನೆ ಮೀನು. ಕಲಾಸ್ ಎಲ್ಲ ಮಂಡಳ ನೋಡಿ, ಎಲ್ಲ ಕಲಾಸ್ ಮಾಡಿಬಿಟ್ಟು. ಈ ಫೋನ್ ಓನರು ಯಾಕಡೆ ಹೋಗ್ಯಾನ ಅಂದ್ರ ಬರೋ ಬನ್ನಿಲ್ಲವಾ? ಇಲ್ಲ, ಅವನು ಫೋನ್ ಓನರ್ ಇಲ್ಲೇನೆ? ಫೋನ್ ಫೋನ್ ಓನರ್ ಕರಿ ಬ್ರೋ. ಎಲ್ಲ ನೋಡಿ ಬ್ರದರ್, ಕಾಣಲ್ಲ ಮೀನು. ಇದು ಫೋನು ಟೂ ಜಿ ಫೋನ್ ಐತೆ, ಅದರಲ್ಲೇ ವಿಡಿಯೋ ಮಾಡ್ತಾನೆ ಹುಡುಗ.
ನಿಮ್ದು ಯಾವ ಬ್ರೋ?
ಬಾ, ಏನೋ ಕಟ್ರಪ್ಪ ಅವರು. ನೋಡಿ ಬ್ರದರ್, ಕಾಣ್ತಿದ್ರೆ ಕಮೆಂಟ್ ಮಾಡಿ. ಕಾಣ್ತಿದಾವ ಇಲ್ಲ ಮೀನು? ನೋಡ್ತಿರ್ಬೋದು, ಇಲ್ಲಿ ಒದ್ದಾಡ್ತಿದಾವ ನೋಡಿ ಈಗ. ಇದೆಲ್ಲ ಐತೆ, ಬಾಯಿ ತುಂಬಾ ಇದಾವೆ ಮೀನು, ಬಾಯಿ ತುಂಬಾ.
ಏನು ಕಾಣುತ್ತಿಲ್ಲ.
ನಿಮ್ದು ಯಾವ ಊರು ಬ್ರೋ? ಏನು ಕಾಣುತ್ತಿಲ್ಲ. ಐತ್ಲೆ ಬಗಲ ಕುಂತ ಕಮೆಂಟ್ ಮಾಡ್ತಾನೆ ಬ್ರೋ ಇವನು, ಏನು ಕಾಣುತ್ತಿಲ್ಲ ಅದಂತ. ಹುಡುಗಿ ಹಿಂದೆ ಹೋದ್ರೆ ಕಿಸೆ ಖಾಲಿ, ಮಂತ್ರವಾದಿ ಹಿಂದೆ ಹೋದ್ರೆ ಮನೆ ಖಾಲಿ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಆ ಭೀಮಕ್ಕ ನಡಿಗ ಸಬ್ಸ್ಕ್ರೈಬ್ ಮಾಡ್ಯಾನ. ಏ
ಏನ್ ಬ್ರೋ ನಿಮ್ದು ಅರ್ಥ ಆಗ್ತಿಲ್ಲ. ಎಲ್ಲಿತಾರೆ ಬ್ರೋ?
ಬ್ರೋ, ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ಬ್ರೋ.
ಎಲ್ಲಿತಾರನಾ? ಹಂಗಂದ್ರೆ ಏನು ಬ್ರೋ?
ಹಂಗಲ್ಲ ಬ್ರೋ, ಇಲ್ಲ ನೋಡಿ ನೋಡ, ನಿಮ್ ಸಬ್ಸ್ಕ್ರೈಬ್ ಮಾಡಂತಲ್ಲ ನನಗೆ.
ಹಾ. ಎಂ ಆರ್ ಮಣಿ ಕನ್ನಡದಲ್ಲಿ ಹಾಕಿ ಬ್ರೋ, ಕನ್ನಡ. ಅದೇನೋ ಹಾಕಿದೀರಾ ಎಲ್ಲಿತಾರೇನಾ ಅಂತ. ಇಳಿತೇನಾ? ಇಳಿತಾ ಇಳಿತಾನೆ ಬ್ರೋ ಅವನ್ಗ. ಅಲ್ಲಿ ಕೂತ ನೋಡಿ ಫೋನ್ ಅಂತ. ಈಗ ಬಲಿ ತರ ಕಳ್ಸವನೆ, ಇನ್ನ ಬಲಿ ತಂದಿಲ್ಲ.
ಬರಬರ್ ಕಾಣವಲ್ತಿಲ್ಲಿ. ಇಲ್ಲಿ ಹೆಂಗ್ ಕಾಣುತ್ತೆ ನಿಂಬಲ್ಲಿ? ಹೆಂಗ್ ಕಾಣುತ್ತೆ? ಇಲ್ಲ ಇಲ್ಲ ನೋಡು,
ಬ್ರೋ ಕನ್ನಡ ಬಿಟ್ಟು ಹಿಂದಿ ಸಮಯಕ್ಕೆ ಬರಲ್ಲ ಬ್ರೋ, ತಮಿಳಲ್ಲಿ ಬರುತ್ತೆ ನಮಗೆ. ಕನ್ನಡ ಕನ್ನಡ ಅಷ್ಟು ಬರುತ್ತೆ ಬ್ರೋ.
ಇಲ್ಲ ನೋಡ. ಏ ನಾನು ಸಬ್ಸ್ಕ್ರೈಬ್ ಮಾಡಂತ
ಏನು? ಆ ಸಬ್ಸ್ಕ್ರೈಬರ್ ಐತೆ, ಸಬ್ಸ್ಕ್ರೈಬ್ ಮಾಡಿ ಬ್ರೋ ಹಂಗೆ.
ಹಂಗಲ್ಲ
ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಮಾಡಂತ ಭೀಮು ಕನ್ನಡಿಗ ಬ್ರೋ, ನಮ್ಗೆ ಭೀಮು ಕನ್ನಡಿಗ ಸಬ್ಸ್ಕ್ರೈಬ್ ಮಾಡಿ ಬ್ರೋ.
ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿ ಸಮೋಸ, ಮನೆಯಲ್ಲಿ ಪ್ಲೈನ್ ದೋಸಾ. ಏನ್ ಬ್ರೋ ಡೈಲಾಗ್ ಖಡಕ್ ಐತ ನಿನ್ನ ಹತ್ರ.
ಪ್ರೀತಿಯಲ್ಲಿ
ಈ ಚಾನಲ್ ತಮ್ಮ ಎಲ್ಲಿ ಬ್ರದ್ರು? ಅವನು ಇಲ್ಲಿ ಅವ್ರ ಅಮ್ಮ ಕರೆದಿದ್ದಾಳೆ, ಹೋಗ್ಯಾನೆ ಬ್ರೋ, ಬರ್ತಾನೆ ಈಗ.
ನೋಡಿ ಹೆಂಗ್ ಕಾಣ್ತದೆ ಈಗ. ಅಲ್ಲಿ ನಿಮ್ಗೆ ಹಂಗ್ ಕಾಣ್ತದೆ, ಇಲ್ಲಿ ನೋಡಿ ಹೆಂಗ್ ಕಾಣ್ತದೆ.
Okay bro, love you love you. Kannada ಮಾತಾಡಿದ್ದಕ್ಕೆ love you bro. ಕಲೀರಿ bro Kannada, ಹಂಗೆ ಸಖತ್ ಐತೆ ಕನ್ನಡ.
ನೋಡಿ ಹೆಂಗ್ ಕಾಣ್ತದೆ ಅಲ್ಲಿ ನಿಂಬಲ್ಲಿ ಹೆಂಗ್ ಕಾಣ್ತದೆ, ಇಲ್ಲಿ ನೋಡಿ ಹೆಂಗ್ ಕಾಣ್ತದೆ.
ಏನ್ ನಿನ್ ಕ್ಯಾಮ್ರಾ ಚೆನ್ನಾಗಿಲ್ಲ ನಿಂದು.
ಯಾರು ನೋಡಿ.
ಬ್ರದರ್ ನೀರ್ ಕಾಣ್ತಿದ್ದ ಇಲ್ಲ? ನೀರು ಕಮೆಂಟ್ ಮಾಡಿ. ನಮ್ ದೋಸ್ತನ ಹತ್ರ ಫೋನ್ ನಲ್ಲಿ ಏನು ಕಾಣ್ತಿಲ್ಲ. ನೀವೊಂದ್ ಸೇರ್ ತಂಬೋಗ ಮಂಡಳ ಬ್ರೋ, ಮಂಡಳ ಹಾಕಿ ಸಲ ನೀನು ನಮ್ಮನೆ ಬರ್ತಿದ್ದೇವೆ. ಕೈ ಹಿಡಿದ್ರೆ ಕೈಯಲ್ಲಿ ಬರ್ತವೆ ಮೀನು.
ಬ್ರೋ, ಭೀಮು ಕನ್ನಡಿಗ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಬ್ರೋ. ನಾವು ಕೆಳಗಡೆ ಬಿದ್ದಾಗ ಸಂಬಂಧಿಕರು ನಿಜವಾದ ಬಣ್ಣ ಗೊತ್ತಾಗೋದು. ಬ್ರೋ ಎಲ್ಲಿಯೂ ಕಾಪಿ ಮಾಡ್ತಿದ್ಯಾ ಡೈಲಾಗ್? ಮಸ್ತ್ ಇದೆ ಡೈಲಾಗ್. ಇದೇ ತರ ಬರೆದು ಇನ್ಸ್ಟಾಗ್ರಾಮಿಗೆ ಬಿಟ್ರು ವೈರಲ್ ಆತಿಯ.
ಬ್ರೋ ಎಲ್ಲಿ ಕಾಪಿ ಮಾಡಿದ್ಯಾ?
ನಿಮ್ಗೂ ನೆಟಿವ್ ಏನ್ ಬ್ರೋ ಹಂಗಂದ್ರೆ? ನಿಮ್ಗೂ ನೆಟಿವ್ ಅಂದ್ರೆ ಬ್ರೋ?
ನಿಮ್ದು ಹೆಂಗದ ಅಲ್ಲೇ ಫೋನ್ ಯಾಕ?
ಎಲ್ಲ ಮಂದಿ ತೋರಿಸ್ತದೆ ಕೇಳ ಚಲ ಕೇಳ ಕಾಣಿಸ್ತದೆ ಕೇಳಲಿ.
ಏ ಬ್ರದರ್, ಏನ ಕಾಣಿದಾವೆಲ್ಲ ಮೀನು ಏನ್ ಕಾಣು? ಬೇರೆ ಫೋನ್ ತಗೊಂಡ್ರೆ ತಗೋಲ್ಲ. ಯೂಟ್ಯೂಬ್ ಚಾನಲ್ ಮೊನಿಟೈಸ್ ಆಗೋ ತನಕ ಏನು ತಗೋಲ್ಲ ಅಂತ.
ಬಂದ್ಮೇಲೆ ಅಮೌಂಟ್ ಒಂದಿಟ್ಟು ಬರ್ತಾವಂತೆ, ಅವಾಗ ತಗೊಂತೀನಿ ಅಂತೆ.
ನೀವು ನೆಟಿವ್ ಪ್ಲೇಸ್ ಬ್ರೋ. ಏನಿದು ಗಾಯ್ಸ್?
ನೋಡ.
ಬ್ರದರ್, ಇದು ಮೀನು ಮೀನ್ ಹಿಡಿಯೋದು ಬ್ರೋ. ಅಲ್ಲಿ ಕುಂತವನೇ ಮೀನ್ ಹಿಡಿ ಬಾ ಅಂತಂದ್ರೆ ಬಲಿ ತರ ಕಳ್ಸಿ, ಇನ್ನ ಬಲಿ ಬರ್ತಾ ಇಲ್ಲ. ಬಲೆ ಬಂತಂದ್ರೆ ಅವನ ಒಬ್ಬನೇ ತಿನ್ನೋದು ಮೀನು ಬಾಯಲ್ಲಿ. ಆರ್ ಕಾರ್ಟ್ ಬ್ರದರ್, ಎಲ್ಲಿ ಹುಡುಕ್ತಾ ಇದ್ದೀರಾ? ಏನಂತ ಆರ್ ಕಾರ್ಟ್ ಅಂದ್ರೇನು?
ಆರ್ ಕಾಲ್
ಆರ್ ಕಾರ್ಟ್ ಬ್ರದರ್, ಎಲ್ಲಿ ಹುಡುಕುತ್ತಾ ಇದ್ದೀರಾ? ಏನು ಬಲಿ ಬಲಿ ಮನೆಯಲ್ಲಿ ತರ ಕಳ್ಸವನೆ ಮ್ಯಾಕ್ ಹೊಂಟಿವಿ ನೋಡ್ಬೋದು. ಬಿಡ್ಲೆ ಬುಳಿಸಿಗೆ ಈಸು ಬರಲ್ಲ ಬಿಡು ಬ್ರೋ, ಈಸು ಬರಲ್ಲ ನಮಗಿನ್ನ.
Is ಬರಲ್ಲ ಬ್ರೋ ನಿಮ್ಗೆ.
ಬ್ರದರ್, ಈಸ್ ಕಲಿಯೋದು ಹೆಂಗಂತ ಹೇಳಿ. ಈಸು ಬರಂಗಿಲ್ಲ. ಇಲ್ಲೊಬ್ಬ ಇದ್ದಾನೆ ಮಗ, ಎಲ್ಲ ಈಸು ಬರ್ಲಾದಾರ ಇದೀವಿ.
ನನಗೆ ಬರ
ಊರಲ್ಲೇ ಬಾಯಿ ಐತೆ, ಆದ್ರೂ ಕಲಿತಾ ಇಲ್ಲ. ಅಲ್ಲಿ ಫೋನ್ ಹಚ್ಚೋ, ಓನರ್ಗೆ ಫೋನ್ ಹಚ್.
ಓನರ್ ಫೋನ್ ಇಲ್ಲ ಅದು.
ಹಾ,
ಓನರ್ ಫೋನ್ ಇಲ್ಲ ಅದು.
ಓನರ್ ಫೋನ್ ಇಲ್ಲೇ ಅದಂದೆ. ಬ್ರದರ್, ನಮ್ಮೂರು ಗುಡ್ಡ ನೋಡಿ, ನಮ್ಮೂರು ಗುಡ್ಡ ಎಬ್ಬತ್ತೀವತ್ತ.
ನಾ ದಿನ ಎಬ್ಬತ್ತೇವ ಅಂತಾರ ಅವ್ರು.
ಸಂಜೆ ಸಂಜೆ ಹಬ್ತೀವಿ ಅವಾಗ ನೋಡಿ. ನಮ್ಮ ಯಾದಗಿರಿ ಜಿಲ್ಲಾದಲ್ಲೇ ಅತ್ಯಂತ ದೊಡ್ಡ ಗುಡ್ಡ ಬ್ರೋ ಇದು.
ಎಷ್ಟ್ ಮಂದಿ ನೋಡಕತ್ತಾರ? ಐವತ್ತಾ? ಐದ್ ಮಂದಿ.
ಎಲ್ಲಿ ನೋಡ್ತಿರ್ಬಾರ್ದು ಬ್ರೋ ನಮ್ಮೂರು ಗುಡ್ಡ. ಬೀಳ್ತಾರಿ ಆ ಹುಡುಗ, ಬೀಳ್ತಾರ್ರಿ ಆ ಹುಡುಗ. ಈ ಹುಡುಗನ ಈ ಹುಡುಗನ ಇವನಿಗೆ ಏಸು ಬರಲ್ಲ ಬ್ರೋ.
ಏ ನಿಮ್ಮ
ಇವನಿಗಿನ ಸಿಸ್ಟರ್, ಇವನಿಗಿನ ಏಸು ಬರಲ್ಲ.
ಏನು ಯಾರ ಅಂತ
ಹ್ಮ್ ಇವನಿಗಿನ ಏಸು ಬರಲ್ಲ, ನನಗೂ ಏಸು ಬರಲ್ಲ. ಎಲ್ಲಿ ನೋಡ್ತಿರ್, ಇಬ್ಬರು ಏಸು ಬರಲ್ಲದಾರೆ ಇದೀವಿ.
ಬಂದಳ.
ಇವನ್ ನೋಡಿ ಹೆಂಗ್ ಬೈತಿದ್ದಾನೆ. ಇಪ್ಪತ್ಮೂರು ಮಂದಿ ಇದಾರೆ ಬ್ರೋ. ನಮ್ಮ ಮಾಮೂಲು, ನಮ್ಮ ಮಾಮಂದ ಫೋನ್, ನಮಗೇನಿಲ್ಲ, ನಮ್ಮ ಮಾಮಂದು. ಓ ಬಲಿ ತಂಬ, ಬಲಿ ತಂಬರ ಅಂದ್ರೆ ನಮ್ ಬ್ರೋ ಏನು ಬಲಿ ತರ್ತಾ ಇಲ್ಲ, ನೋಡ್ತಿರ್ಬೋದು.
ಎಲ್ಲ ಯಾ ಎಲ್ ಎಲ್ ಎಲ್ಲ.
ಇವನೇ ನಮ್ ಬ್ರೋ. ಅಲ್ಲಿ ನೋಡಕ್ ಕುಂತಾರೆ. ಬಲಿ ತಂಬರ ತಂಬ ಬಲಿ ಇಡೇ ಮಂತಿ ಮೀನು. ಬ್ರದರ್, ಇವನಿಗೆ ಒಂದ್ ಹುಡುಗಿದ್ರೆ ನೋಡಿ, ಮದ್ವಿ ಮದ್ವಿ ವಯಸ್ಸಿಗೆ ಬಂದಿದ್ದಾನೆ, ಮದುವೆ ಮಾಡ್ಕೊಂತಾನಂತ ಇವನು. ಏ ಬಾರ ಕೇಳಂಬಾ, ಹತ್ರದಲ್ಲಿ ಯಾರಾದ್ರೂ ಇರ್ತಾರ. ಏಯ್ ಏ ಬ್ರೋ, ಹತ್ರದಲ್ಲಿ ಯಾರಾದ್ರೂ ಇರ್ತಾರ ಬಾ. ಯಾವ್ದ ಕಾಲ್ ಮುರ್ದಾಕಿ ಮುರ್ದಾಕಿ ನೋಡಮ್ಮ.
ಇಲ್ಲಿದ್ದಾನೆ ಇವನು, ಬಿಡ್ತಾನೆ ಬಲಿ. ಏ ಬಲಿ ಅಂತ ಬಿಡೊಬ್ರ. ಬಲಿ ಮೀನ ಎಲ್ಲಾರ ಬಲಿ ತಂಬ್ರ ಅಂತಂದ್ರ ಏನಾಯ್ತು? ಸಿಕ್ಲಿಲ್ಲ ಬಲಿ?
ಎಲ್ಲ.
ಏನಾಯ್ತು?
ತೋರ್ಸ ಮುಖ ತೋರ್ಸ.
ಬಲಿ ತಂಬ್ರ ಅಂತಂದ್ರೆ ಇವ ಹೋಗಿ ಎಲ್ಲ ಚುಕ್ಕರಾಟಕ್ ಬಿದ್ದೇವೆ ಎಲ್ಲ ಹುಡುಗರು. ಮೀನ್ ಹಿಡಿಯೋದ್ ತೋರ್ಸ್ಬೇಕಂತಂದ್ರ ಎಲ್ಲಾರು ಮೀನ್ ಹಿಡಿಯೋ ಸಲ ಕಾಯ್ಕೊಂಡ್ ಕುಂತಾರ.
Cancel cancel.
ಏ ಲೇ ಗಾಣ ತಂಬರೋ, ಗಾಣ ಗಾಣಕ್ಕ ಹಿಡಿಯಮ್. ಇಲ್ಲಿ ನೋಡಿ ಬ್ರೋ, ನಮ್ಮೂರ್ ಗುಡ್ಡ. ಇಲ್ಲೆಲ್ಲ ಪಾಂಡವರು ಅವರು ವಾಸಿಸಿದಂತ ಸ್ಥಳಗಳಿದಾವೆ ಬ್ರೋ. ಇಲ್ಲಿ ಆದಿ ಮಾನವರ ಎಲ್ಲ ಮನೆ ಕೂಡ ಇದಾವೆ, ಕಲ್ಲಿನಿಂದ ಕಟ್ಟಿದಂತವು.
ಎಂತಣ್ಣ
ನಾವು ಬಿದ್ದು ನೀವು ಬಿದ್ದು ಹೋಗ್ತೀರಾ ಅಲ್ವಾ? ಬೀಳಲ್ಲ ಸಿಸ್ಟರ್, ನಾವ್ ಈಸ್ ಬರ್ಲ ಸಲ ದಂಡಿಗೆ ನಿಂತಿದೀವಿ ಅಷ್ಟೇ. ಇಲ್ಲಿದಾವೆ ಪ್ಯಾಂಟಿಗೆ ಇದಾವೆ, ಪ್ಯಾಂಟಿಗೆ ಹತ್ರ ನಿಂತಿದೀವಿ.
ಬಾ ಇಲ್ಲಿ ಗಿಡ ಕಟ್ಟಿರಂತ ಬಾ.
ನಾಲ್ಕು ಕೈ ಇದಾವು ಇರೋ ಹುಡುಗಿ, ನಾಲ್ಕು ಕೈ ಹಂಗಿದಾವೆ ಬ್ರೋ ಆಕಿಗೆ. ನಮ್ಮ ಅಣ್ಣಗೊಂದ್ ಹುಡುಗಿ ಸಿಕ್ಕಿತ್ತು ಬಾ, ನಾಲ್ಕು ಕೈ ಅವಂತ, ನಾಲ್ಕು ಕೈ ನಾಲ್ಕು ಕೈ ಊರಿ ಹುಡುಗಿ ಇದ್ದಾಳೆ ಬ್ರೋ, ಬೇಕಾ ಅಂತ ಹಾಕ್ಯಾಳ. ಬೇಕು ಬ್ರೋ ಬೇಕು, ಎಲ್ಲಿದ್ದಾಳೆ ಹೇಳಿ, ಎಲ್ಲಿದ್ದಾಳೆ ಹೇಳಿ, ಬರ್ತಾನೆ ಅವನು ನೋಡಕ್ಕೆ,
ಇಲ್ಲಿ ಕೊಡು ಇಲ್ಲಿ ಕೊಡು ಇಲ್ಲಿ ಕೊಡು ಇಲ್ಲಿ ಕೊಡು.
ನೋಡಕ್ಕೆ ಬರ್ತಾನೆ ಬ್ರೋ.
ಯಾವ
ಯಾವೂರು? H R create. ಯಾಕ್ ಬ್ರೋ?
ಪ್ರೀತಿ ಪ್ರೀತಿ.
ನಾಟಿ ಕೋಳಿ ಸಾರು ಹೆಂಗ ಡೈಲಾಗ್ ಬಾರಿ ಅವ ಅವನ ಹತ್ರ. ಬ್ರದರ್ ಯಾವೂರು ಬ್ರದರ್ ನಿಂದು?
ಹೆಂಗ್ ಮಾಡಮ್ಮ?
ಎಲ್ಲರಿಗೂ ಗುಡ್ ಬಾಯ್.
ಬರ್ತಾರ ಏನ್?
Good morning,
ಅತ್ತೇರ್ ಹೇಳದ್ಮ್ಯಾಗ ಬರಕೈತಿ ಬರಕೈತಿ.
ಆಮ್ಯಾಕ್ ಬರ್ತೀವಿ, ಮೀನ ಮೀನ ಹಿಡಿಯೋ ಟೈಮ್ಗೆ ಲೈವ್ ಬರ್ತೀವಿ, ಅವಾಗ ಬನ್ನಿ ಎಲ್ಲರೂ.
good morning,
ಇಷ್ಟೊತ್ತು ನೋಡಿದಾರೆ ಲೈಕ್ ಮಾಡಿ, ಲೈಕ್ ಮಾಡಿ.
ಏನಿಲ್ಲ, ಇಲ್ಯಾನ್ ಊರ
tata bye bye.
ಹಲೋ,
ಇಲ್ಯಾನ್ ಊರ
ಲೈಕ್ ಮಾಡಿ brother, like brother and sister.
ಸಾಯಂಕಾಲ ಆಗೋಡಿ ಗಾಡಿ ಇರ್ತಾವ ನಡಿಬೇಕ.
ನಮ್ಮ ಹುಡುಗಗೆ ಒಂದ್ ಹೆಣ್ಣು ಇದ್ರೆ ನೋಡಿ, ಇಲ್ಲಿದ ನೋಡಿ, ಹೆಣ್ಣಿಲ್ಲ ಅಂತ ಯಾರ್ಯಾರ ಜೊತೆ ನಾವು ಮಾತಾಡ್ತಿದ್ದಾನೆ, ಹುಡುಗಿರಿಲ್ಲ ಅಂತ.
ಏನು ಡಿಯೋ
ಒಂದ್ ಯಾವ್ದಾದ್ರು ಹುಡುಗಿದ್ರೆ ನೋಡಿ.
ಹಂಗಂದೆ
ಆ ಯಾರೋ ನಾಲ್ಕು ಕೈ ಹುಡುಗಿದ್ದಾಳೆ ಅಂದ, ಎಂಟು ಕೈ ಇದ್ರೆ ನಡೀತಿ ಅವನಿಗೆ, ಆದ್ರೆ ಹುಡುಗಿರ್ಬೇಕಷ್ಟೇ.
ನಾಲ್ಕು.
ಚಪ್ಲಿಗೆ.
ಏನ್ಲೇಕೆ ತೊಲಗು, ನೀ ತೊಲಗು ನೀನು. ಸುಮ್ಮನೆ ನಾನು ಸುಮ್ಮನೆ ಎದಕ್ ಬರ್ತಾವಲೇ ಇವೆಲ್ಲ.
ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ.
ತೊಲಗು ಅಂತ ತೊಲಗು. ನಮ್ಮ ಮಾಮಗೆ ಹೇಳಮ್ಮ, ನಮ್ಮ ಮಾಮಗೆ.
ಕ್ಯಾನ್ಸಲ್ ಮಾಡಿ.
ಆ ಮಯ್ಯಪ್ಪನ ಹಚ್ಚಲ.
ಆಗ್ತಾನೆ ಒಂದು ಗೂಟ.
ಈಕ ಯಾರ ಏನೇ ಮಾತಾಕೋತ. ಅವನಿಗೆ ಫೋನ್ ಹಚ್ಚ ಲೈವ್. ಅವ ಏನ್ ಮೀನ್ ಹಿಡಿಯಲ್ಲ ಬಿಡಲ್ಲ ಸುಮ್ಮನೆ ಅವ. ಮೀನು ಹೋಗು, ಫೋನ್ ಹಚ್ಚು. ಎಷ್ಟೆಷ್ಟು ಸಲ ಕೇಳ್ತದಲ್ಲ ನಿನ್ನ ಅದ್ರಾಗ? ಆ ಅಲ್ಲ, ಎಷ್ಟೆಷ್ಟು ಕೇಳ್ತದಲ್ಲ ನಿನ್ನದ್ರಾಗ?
ಇಡ್ತಾಗ ಮತ್ತೆ ಕ್ಯಾನ್ಸಲ್ ಆಗಿದ್ದಲ್ಲ.
ಓ ಬಲಿ ಅಂತ ತರ್ಸು. ಬಲಿ ಬಲಿ ಹಂಗ್ ಬಿಡ್ತಾರ?
ಕೈಲೆ.
ಕೈಲಿ.
ಅದು ಹೋಲಿಪ್ಪ, ಒಂದು ಲಂಬದ ಒಂದು ಚಾನಲ್ ಮಾಡಿ ಕೊಡ.
ಚಾನಲ್ ಮಾಡ್ಯದಲ್ಲ ಸಾಕು.
ಡೇಟ್ ಹೊಡಿತೀನಿ ಅದು.
ಕೀವರ್ಡ್ಸ್ ಅದ ಕೆಲಸ.
ಗೇಮಿಂದ ಇಟ್ಟು ಹೊಡಿದು ಡೇಟ್ ಮಾಡಿದೆ.
ಬ್ರದರ್, ಚಾನಲ್ ಚಾನಲ್ ಮಾಡದ ಹೆಂಗೆ ಹೇಳಿ? ಒಂಥರ ವೈರಲ್ ಆಗೋ ಕೀವರ್ಡ್ಸ್ ಇದ್ರೆ ಹೇಳಿ, ಕೀವರ್ಡ್ಸ್.
ಅದಿದಪ್ಪ, ಮಾಡಿ ಜನಪದ.
ಬ್ರದರ್, ಆಮ್ಯಾಕ್ ಬರ್ತೀವಿ ಬ್ರದರ್. ಮೀನು ಮೀನು ಹಿಡಿಯೋ ಟೈಮ್ಗೆ ಬರ್ತೀವಿ. ಬಾಯ್. ಏನ ಏನೋ ಗೊತ್ತಿದ್ದಾರೆ.